ಬೇಕಾಗಿರೋದು ಫೌತಿ ಖಾತೆ ಆಂದೋಲನದ ಬಗ್ಗೆ. ಕೆಲವು ಜಿಲ್ಲೆಗಳಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಎಲ್ಲಿ ನಾವು ಈ ದರಖಾಸ್ತು ಪೋಡಿ ಅಭಿಯಾನ ಇಲ್ಲ ಅಥವಾ ಎಲ್ಲಿ ಗಣನೀಯ ಸಂಖ್ಯೆಯಲ್ಲಿ ಕಂದಾಯ ಗ್ರಾಮ ಕೆಲಸ ಇಲ್ಲ ಅಂತ ಕಡೆ ಕಡ್ಡಾಯವಾಗಿ ನಾವು ಫೌತಿ ಖಾತೆ ಆಂದೋಲನವನ್ನ ಕೈಗೆತ್ತಿಕೊಳ್ಳೇಬೇಕು. ಕೆಲವರು ಅದು ಇದು ಅಂತ ಮೀನಾಮೇಷ ಎಣಿಸ್ತಾ ಇದ್ರು. ಬಹಳ ಸಂತೋಷದ ವಿಷಯ, ನಿನ್ನೆ ಸ್ಟೇಟ್ ವಿಲೇಜ್ ಅಕೌಂಟೆಂಟ್ಸ್ ಅಸೋಸಿಯೇಷನ್ ಅವರು ಭೇಟಿ ಮಾಡಿದ್ರು. ಅವರು ಕೂಡ ಈಗ ಸರ್ ನಾವು ಫೌತಿ ಖಾತೆ ಆಂದೋಲನ ಮಾಡ್ತೀವಿ ಅಂತ ಆ ಒಂದು ಮಾತನ್ನ ಅಸೋಸಿಯೇಷನ್ ಅವರು ಕೂಡ ಹೇಳಿದ್ದಾರೆ. ಸೊ ಹಾಗಿರುವಾಗ ಯಾರು ಕೂಡ ಇನ್ನು ಮೀನಾಮೇಷ ಎಣಿಸದೆ ಇನ್ಮೇಲೆ ಫೌತಿ ಖಾತೆ ಆಂದೋಲನವನ್ನ ಮಾಡಲೇಬೇಕು. ಗದಗ ಜಿಲ್ಲೆಯಲ್ಲಿ ಏನು ಪೈಲಟ್ ನಡೀತಾ ಇದೆ, ಬಹಳ ಕೇರ್ಫುಲ್ ಆಗಿ ಎಲ್ಲಾ ಆಯಾಮಗಳಿಂದ ಯೋಚನೆ ಮಾಡಿ ಎಲ್ಲಾ ಸಾಧಕ ಬಾಧಕಗಳನ್ನು ಕೂಡ ತೂಕ ಹಾಕಿ ಅಲ್ಲಿ ಡಿ ಸಿ ಅವರು, ಕಮಿಷನರ್ ಅವರು ಎಲ್ಲ ಸೇರಿ ಅದನ್ನ ಯಾರಿಗೆ ಏನೂ ತೊಂದರೆ ಆಗದ ಹಾಗೆ ಅದನ್ನ ಬದಲಾವಣೆಗಳನ್ನ ತಗೊಂಡು ಬಂದು ಮಾಡ್ತಾ ಇದ್ದಾರೆ. ಸೊ ಹೀಗಿರೋದ್ರಿಂದ ಫೌತಿ ಖಾತೆ ಆಂದೋಲನ ನಾವು ಆರಂಭ ಮಾಡಲೇಬೇಕು. ಚರ್ಚೆ ಬಹಳ ದಿನಗಳಿಂದ ಮಾಡಿ ಆಗಿದೆ, ಈಗ ಚರ್ಚೆಯಿಂದ ಇಂಪ್ಲಿಮೆಂಟೇಷನ್ ಆಗಲೇಬೇಕು. ಕೆಲವು ಜಿಲ್ಲೆಗಳಲ್ಲಿ ಎಸ್ಪೆಷಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಫೌತಿ ಖಾತೆ ಆಂದೋಲನ ಇನ್ನ ಯಾವುದೇ ವಿಳಂಬ ಇಲ್ಲದೆ ಆರಂಭ ಆಗಲೇಬೇಕು ಅನ್ನುವಂತಹದ್ದು ಅದು ಇವತ್ತಿನ ವಿಷಯ ಚರ್ಚೆಗೆ ಇರ್ತಕ್ಕಂಥದ್ದು. ಬಹುಶಃ.